Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಅರ್ಜೆಂಟ್ ಮೆಸೇಜ್. ನೀವು ನಂಬಿರುವಂತಹ ಗಾಡ್, ಗಾಡೆಸಸ್, ಏಂಜಲ್ಸ್, ಆನ್ಸಿಸ್ಟರ್ಸ್ ಯಾರಾದರೂ ಆಗಿರಬಹುದು, ಅವರಿಂದ ನಿಮಗೆ ಯಾವ ಅರ್ಜೆಂಟ್ ಮೆಸೇಜ್ ಬರ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇದು last batch ancestral healing, blood line healing, 16th September ನಾನು ಮಾಡ್ತಾ ಇರೋದು. ಅದಾದಮೇಲೆ 17ನೇ ತಾರೀಕಿಂದ ನೆಕ್ಸ್ಟ್ ಪಿತೃಪಕ್ಷವರೆಗೂ ನಿಮ್ಮ ಆನ್ಸಿಸ್ಟರ್ಸ್ ಭೂಮಿ ಮೇಲೆ ಬಂದಿರ್ತಾರೆ. They may be required help from you or they want to heal. If ನೀವು ಅದನ್ನು ಆ ಚಾನ್ಸ್ ತಗೊಂಡಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಇಯರ್ವರೆಗೂ ಕಾಯಬೇಕಾಗತ್ತೆ, ಮತ್ತೆ ಅವರು ಅದೇ ಇನ್ಕಾರ್ನೇಷನ್ಗೆ ವಾಪಸ್ ಹೋಗಬೇಕಾಗತ್ತೆ. ಸೊ ಯಾರಿಗೆಲ್ಲ ಆನ್ಸಿಸ್ಟ್ರಲ್ ಹೀಲಿಂಗ್ ಪ್ಯಾಟ್ರನ್ ಬ್ರೇಕ್ ಮಾಡಬೇಕು ಆ್ಯಂಡ್ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇನ್ಸ್ಟಾದಲ್ಲಿ, ಹೇಗೆ ಆನ್ಸಿಸ್ಟರ್ ಕರ್ಮ ನೀವು ಕ್ಯಾರಿ ಮಾಡಿರ್ತೀರಾ ಅಂತ, ಅದನ್ನು ಒಂದು ಸ್ವಲ್ಪ ನೀವು ತಿಳ್ಕೊಬಹುದು. ನೆಕ್ಸ್ಟ್ ಮ್ಯಾಜಿಕಲ್ ಜಾರ್ ವರ್ಕ್ಶಾಪ್ ಮಾಡ್ತಿದ್ದೀನಿ, ಅದನ್ನು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಬಹುದು. ನೆಕ್ಸ್ಟ್ 29 ಸೆಪ್ಟೆಂಬರ್ ಒಂದು ವರ್ಕ್ಶಾಪ್ ಇದೆ, ಅದಕ್ಕೆ ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗ್ಬೋದು. ಆಲ್ರೆಡಿ ಫೀಡ್ಬ್ಯಾಕ್ಸ್ನು ನಾನು ಶೇರ್ ಮಾಡ್ತಿದ್ದೀನಿ. ಸೆವೆನ್ ಚಕ್ರ ಮೆಡಿಟೇಷನಲ್ಲಿ ಆಲ್ಮೋಸ್ಟ್ ಎಲ್ಲರ ಫೀಡ್ಬ್ಯಾಕ್ನು ನಾನು ಶೇರ್ ಮಾಡ್ತೀನಿ ಬರುವಂಥ ಮುಂದಿನ ದಿನಗಳಲ್ಲಿ, ಅವರ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಯಿತು ಅಂತ. This is a proof because ಆ ಗ್ರೂಪು, ಆ ಜನ ಎಲ್ಲ ನನ್ನ ಜೊತೆಗೆ ಇದ್ದಾರೆ. ಇದು ಯಾವುದು ನಾನು ಸೆಲ್ಫ್ ಕ್ರಿಯೇಟೆಡ್ ಅಲ್ಲ, ಇದ್ಯಾವುದು ನಾನು ಎಡಿಟ್ ಮಾಡಿ ಮಾಡಿದ್ದಲ್ಲ. ಅವ್ರು ಏನು ಫೀಡ್ಬ್ಯಾಕ್ ಕೊಟ್ಟಿದ್ದಾರೋ ಅದನ್ನೇ ನಾನು ಶೇರ್ ಮಾಡುವಂಥದ್ದು. ಯಾರಿಗೆ ಲೈಫಲ್ಲಿ ಏನಾದರೂ ಚೇಂಜ್ ಆಗಬೇಕು ಅಥವಾ do something ಅಥವಾ I want to become something ಅಂತಂದರೆ please take action in your life. Let us start ಇವತ್ತಿನ ಟಾಪಿಕ್. ಇವತ್ತಿನ ಅರ್ಜೆಂಟ್ ಮೆಸೇಜ್ ಏನಿದೆ ನಿಮ್ಮ ಜೀವನಕ್ಕೆ? ಅರ್ಜೆಂಟ್ ಮೆಸೇಜ್ ಏನಿದೆ?
Arrow, surround yourself with protective energy. So ನಾನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಏನಿದೆ, ಯಾಕೆ ಈ ಕಾರ್ಡ್ ಬಂದಿದೆ, ಎಲ್ಲದನ್ನು I will explain. ಏನಿದೆ urgent message? Durga, thank you, thank you so much. Rajas, ಯಾವ ಅನಿಮಲ್ ಸ್ಪಿರಿಟಿಂದ ನಿಮಗೆ ಮೆಸೇಜ್ ಇದೆ? The spider, Spider Man, Spider Man. Five of Pentacles, Knight of Swords, Ten of Wands, the Star, your ancestor, and Four of Cups. So ನಿಮಗೆ ಫಸ್ಟ್ ಅರ್ಜೆಂಟ್ ಮೆಸೇಜ್ ಏನಪ್ಪ ಅಂದರೆ, you have to protect yourself. ನಿಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ನಾನು ನೆಗೆಟಿವ್, ಬ್ಲ್ಯಾಕ್ ಮ್ಯಾಜಿಕ್ ಆ ಥರ ಹೇಳ್ತಾ ಇಲ್ಲ. ಬೇಡದೇ ಇರುವಂತಹ ವಿಷಯಗಳಿಗೆ ಅನಾವಶ್ಯಕವಾಗಿ ತಲೆ ಕೆಡಿಸ್ಕೊಳ್ಳುವಂಥದ್ದು, ಅಥವಾ ನೀವು ತಪ್ಪು ಮಾಡದೇ ಇದ್ದರೂ ಅದ್ರ ಬಗ್ಗೆ ಓವರ್ ಥಿಂಕ್ ಮಾಡುವಂಥದ್ದು, ಅಥವಾ ಯಾರೋ ಮಾಡಿದ ತಪ್ಪಿಗೆ ನೀವು ಶಿಕ್ಷೆ ಅನುಭವಿಸ್ತಾ ಇರೋದು, like this. Please protect yourself. ಹಾಗೆಯೇ ಇಲ್ಲಿ ಮಾ ದುರ್ಗಾ ಮೆಸೇಜ್ ಇದೆ. ಬರುವಂಥ ದಿನದಲ್ಲಿ ನಾವು ದಸರಾ ಹಬ್ಬನ, ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡ್ತೀವಿ. ಎಗೇನ್ ಗಾಡ್ ದುರ್ಗಾ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ to heal your throat chakra and heart chakra. ಇದನ್ನು 7 ಚಕ್ರ ಮೆಡಿಟೇಷನ್ ಕ್ಲಾಸಲ್ಲಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಹೇಗೆ ಮಾ ದುರ್ಗಾ ನಿಮ್ಮ ಲೈಫಲ್ಲಿ ದುರ್ಗಾ ಪೂಜೆ ಮಾಡುವಾಗ ನವರಾತ್ರಿಯಲ್ಲಿ ಚೇಂಜಸ್ನ ತರ್ತಾರೆ, ಹೇಗೆ ಲಾರ್ಡ್ ಗಣೇಶ ಈ ಗಣೇಶ ಫೆಸ್ಟಿವಲಲ್ಲಿ ಹೇಗೆ ನಿಮ್ಮ ಲೈಫಲ್ಲಿ ಚೇಂಜಸ್ ತರ್ತಾರೆ, ಇದನ್ನೆಲ್ಲದನ್ನು ನಾನು ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ನಿಮಗೂ ಹೇಳ್ತಾ ಇದ್ದೀನಿ, ದುರ್ಗಾ ಮಾತೆನ ಆರಾಧನೆ ಮಾಡೋದು ಮತ್ತು ಲಕ್ಷ್ಮಿ ಅಥವಾ ಸರಸ್ವತಿ ಇವರೆಲ್ಲರೂ ಅಷ್ಟೇ to heal your throat chakra, ಅದಕ್ಕೋಸ್ಕರನೇ ಅವರಿರುವಂಥದ್ದು. ಆ್ಯಂಡ್ ಅವರಿಂದನೇ ನೀವು ಹೀಲ್ ಆಗೋಕ್ಕೆ ಸಾಧ್ಯ. ಸೊ ಪ್ರೇ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗ್ಬೋದು, ದೀಪ ಹಚ್ಚಬಹುದು, ಅಥವಾ ಅವ್ರಿಗೇನಾದರೂ ಫ್ಲವರ್ಸ್ನ ಆಫರ್ ಮಾಡ್ಬೋದು. ಅಗೇನ್ ಇಲ್ಲಿ ಟೈಗರ್ ಇದೆ, ಇದು ಸಹ ಒಂದು ಮೆಸೇಜ್ ನಿಮಗೆ, you have to protect yourself. Durga ಮಾತಾಗೆ ನೋಡಿ 10 ಕೈ ಅಲ್ಲಿ ತೋರಿಸಿದ್ದಾರೆ. ಹಾಗೇನೆ ಮೈಟ್ ಬಿ ನಿಮ್ಮ ಜೀವನ ನೀವು ಅನ್ಕೋತಿರ್ಬೋದು, ನಾನು ಎಲ್ಲ ಕಡೆ ನಾನು ಸ್ಟಕ್ ಆಗಿದ್ದೀನಿ, ನನಗೆಲ್ಲೂ ಹೆಲ್ಪ್ ಸಿಗ್ತಾ ಇಲ್ಲ, ನಾನು ಒಬ್ಬನೇ ಅಲೋನ್, ನನಗೆ ಯಾರೂ ಹೆಲ್ಪ್ ಮಾಡಲ್ಲ ಅಂತ ನಿಮ್ಗೆ ಸ್ಟಕ್ ಅಂತ ಅನ್ನಿಸ್ತಾ ಇರ್ಬೋದು. But you are enough. ನೀವು ಒಬ್ಬರೇ ಸಾಕು ಈ ಎಲ್ಲ ವಿಷಯಗಳನ್ನು ಸಾಲ್ವ್ ಮಾಡೋದಕ್ಕೆ ಅಥವಾ ಅದರಿಂದ ಆಚೆ ಬರೋದಕ್ಕೆ. ಎಷ್ಟೊಂದು ಸತಿ ನೆಕ್ಸ್ಟ್ ಬರುವಂಥ ದಿನಗಳಲ್ಲೂ ನಾನು ಇದನ್ನು ಕ್ಲಾಸ್ ಕಂಡಕ್ಟ್ ಮಾಡ್ತೀನಿ. ಎಷ್ಟೊಂದು ಸತಿ ನೀವು ನಿಮ್ಮ ಜೀವನದಲ್ಲಿ ಏನಾಗಿರುತ್ತೆ ಅಂದರೆ, ನನಗೆ ಹೇಳ್ತಾ ಇಲ್ಲ, ನಾನು ನಿಮಗೆ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಸಮಯ ಇಲ್ಲ, ನನ್ನನ್ನು ಪ್ರೀತಿ ಮಾಡೋರಿಲ್ಲ, ಅಥವಾ ನನ್ನ ಫ್ಯಾಮಿಲಿ ಬಡವರು, ಅಥವಾ ನನ್ನ ತಾಯಿ ಕೆಟ್ಟವರು, ಅಥವಾ ನನ್ನ ಅಣ್ಣ ಒಳ್ಳೆಯವರಲ್ಲ, ಈ ರೀತಿ ಏನೋ ಒಂದನ್ನು ನೀವು ಮೈಂಡಲ್ಲಿ ಇಟ್ಕೊಂಡಿದ್ದೀರಲ್ಲ, this is your fear. ಇದನ್ನೇ ನೀವು ನಿಮ್ಮ ಮೈಂಡಿಗೆ ಹೇಳಿ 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 ಅದನ್ನು ಟ್ರುತ್ ಮಾಡಿಬಿಟ್ಟಿದ್ದೀರಾ. ಅದು ಹಂಗಲ್ಲದೆ ಇದ್ರೂ ಅದನ್ನು ರಿಪೀಟೆಡ್ ಪ್ಯಾಟರ್ನ ಮಾಡಿ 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 ಹ್ಯಾಬಿಟ್ ಆಗಿಬಿಟ್ಟಿದೆ ಅದು ನಿಮಗೆ. ಹಂಗೆ ಅನ್ನೋದೇ ಒಂದು ಹ್ಯಾಬಿಟ್ ಆಗಿಬಿಟ್ಟಿದೆ ನಿಮಗೆ. Please change that habit. ನೀವು ಇಲ್ಲಿ ಸ್ಪೈಡರ್ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಸ್ಪೈಡರ್ ಅದ್ರ ಮನೆ ಕಟ್ಟಬೇಕಾದ್ರೆ ಅದು ಗೊತ್ತೇ ಇಲ್ಲ, ಅದರಲ್ಲೇ ಸಿಗಾಕೊಂಡದು ಸಾಯತ್ತೆ ಅಂತ. ಅಷ್ಟು ಚೆನ್ನಾಗಿ ಅದು ಒಂದು ನೈಟಲ್ಲಿ ಮನೆ ಕಟ್ಬಿಡುತ್ತೆ ಸ್ಪೈಡರ್. ಅದಾದಮೇಲೆ ಅದಕ್ಕೆ ಅದರಿಂದ ಆಚೆ ಬರೋಕ್ಕಾಗದೆ ಅದು ಅಲ್ಲೇ ಬಿದ್ದು ಸತ್ತೋಗುತ್ತೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ನಾನು ಅಷ್ಟು ದುಡಿಬೇಕು, ನಾನು ಹಿಂಗಾಗಬೇಕು, ನನ್ನ ಫ್ಯಾಮಿಲಿ ನಾನಿದು, ನಾನು ಅವ್ರನ್ನ ಮಾತಾಡಿಸ್ಬಾರ್ದು, ನಾನು ಹಿಂಗಿರಬೇಕು, ನಾನು ಹಂಗಿರಬೇಕು ಅಂತ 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 ಕೊನೆಗೆ ಆ ಒಂದು ಸುಳಿಯಲ್ಲಿ ನೀವೇ ಸಿಗಾಕೊಳ್ಳುವಂಥದ್ದಾಗತ್ತೆ. ಇದು ಎಲ್ಲರಿಗಲ್ಲ, ಕೆಲವೊಬ್ರಿಗಷ್ಟೇ. ಯಾರಿಗೆ ಈ ಮೆಸೇಜ್ ತಲುಪಬೇಕಿದೆಯೋ ಅವ್ರು ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಇಲ್ಲಿ ನವಿಲ್ಗರಿ ಇದೆ ಆ್ಯಂಡ್ ಅಗೇನ್ ಕೃಷ್ಣ ಮೆಸೇಜ್ ಇದೆ ಇಲ್ಲಿ. ನಾನು ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ದೆ ಕೃಷ್ಣನ ಸಂದೇಶ, ಅದರಲ್ಲಿ ಡಿಸ್ಕಸ್ ಮಾಡಿದ್ದೆ ರಾಧೆ ಮತ್ತು ಕೃಷ್ಣನ ಕಾನ್ವರ್ಸೇಷನ್. ಹಾಗೇನೆ ಕೃಷ್ಣ ರಾಧೆನ ಮೀಟ್ ಆಗಬೇಕಾದ್ರೂ ವಿತ್ ಸೈನ್. ಅಂದರೆ ಯಾರು ಅವರಿಬ್ಬರು ಬಾಯ್ಬಿಟ್ಟು ಮಾತಾಡ್ತಾ ಇರಲಿಲ್ಲ ಅಥವಾ ಒಬ್ರಿಗೊಬ್ರು ಹೇಳ್ತಾ ಇರಲಿಲ್ಲ, ವಿತ್ ಸೈನ್ ಓನ್ಲಿ ಅವರು ಮೀಟ್ ಆಗ್ತಿದ್ರಂತೆ. ಹಾಗೇನೆ ಕೃಷ್ಣ ಲೆಫ್ಟ್ ಸೈಡ್ ಹೂವು ಇಟ್ಕೊಂಡ್ರೆ, ಅಂದರೆ ಲೆಫ್ಟ್ ಕಿವಿಗೆ ಅಥವಾ ಲೆಫ್ಟ್ ಅವರ ಕಿರೀಟದ ಸೈಡಲ್ಲಿ ಹೂವು ಇಟ್ಕೊಂಡ್ರೆ ಲೆಫ್ಟ್ ಸೈಡ್ ಅಂದರೆ ನದಿಯ ಲೆಫ್ಟ್ ಸೈಡಲ್ಲಿ ಸಿಗ್ತೀವಿ, ನದಿ ಆ ದಡದಲ್ಲಿ ಸಿಗ್ತೀವಿ ಅಂತ ಅರ್ಥ ಅಂತೆ. ಅಥವಾ ರೈಟ್ ಸೈಡಲ್ಲಿ ಹೂವನ್ನ ಇಟ್ಕೊಂಡ್ರೆ ನಾವು ನದಿಯ ಈ ಸೈಡ್ ಅಂದರೆ ರೈಟ್ ಸೈಡಲ್ಲಿ ಸಿಗ್ತೀವಿ ಅಂತ ಅರ್ಥ ಅಂತೆ. ಅವರು ಹಣೆಗೆ ಅರ್ಧ ಚಂದ್ರ ಇಟ್ಕೋತಿದ್ರಂತೆ ಒಂದೊಂದು ಸತಿ, ಆವಾಗ ಲೇಟ್ ನೈಟ್ ಸಿಗ್ತೀನಿ ಅಥವಾ ಚಂದ್ರ ಬರೋ ಟೈಮಲ್ಲಿ ಸಿಗ್ತೀನಿ ಅಂತ ಅರ್ಥ ಅಂತೆ. ಕೆಲವೊಂದು ಸತಿ ಅವರು ಕಿವಿಗೆ ಮುತ್ತು ಮುತ್ತು ಥರದ್ದು ಇಯರಿಂಗ್ಸ್ ಥರ ಹಾಕೋತಿದ್ರಂತೆ, ಆವಾಗ ಬೆಳಗಿನ ಜಾವ ಸಿಗ್ತೀನಿ ಅಂತ ಅರ್ಥ ಅಂತೆ. ಕೆಲವೊಂದು ಸತಿ ರೌಂಡ್ ರಿಂಗ್ ಹಾಕೋತಿದ್ರಂತೆ ಕಿವಿಗೆ, ಆವಾಗ ಇವತ್ತು 24 ಅವರ್ಸ್ ನಾನು ನಿನ್ನ ಜೊತೆಗೆ ಸ್ಪೆಂಡ್ ಮಾಡ್ತೀನಿ ಅಂತ ಅರ್ಥ ಅಂತೆ. ಆ ಥರದ್ದು ಎಷ್ಟೊಂದಿದೆ ಅವ್ರನ್ನ ಆರ್ನಮೆಂಟ್ಸು ಮತ್ತು ಅವರ ಡ್ರೆಸ್ಸಿಂಗ್ ಸೆನ್ಸ್ ಮೇಲೆ. ಇದನ್ನು ಯಾಕೆ ನಾನು ಶೇರ್ ಮಾಡ್ತಿದ್ದೀನಿ ಅಂದರೆ, ದೇವರು, ಗಾಡ್, ಗಾಡೆಸಸ್, ಏಂಜಲ್ಸ್ ಎಲ್ಲ ಬಂದು ನಿಮಗೆ ಎದುರು ಬದುರು ಕೂತ್ಕೊಂಡು ಹೇಳಲ್ಲ, ವಿಷಯಗಳನ್ನು ತಿಳಿಸೋದಿಲ್ಲ. ನಿಮಗೆ ಸಂದರ್ಭ ಬಂದಾಗ ನಿಮಗೆ ಅದು ಚಾನಲಿಂಗ್ ಆಗತ್ತೆ. When your seven chakra is healed, you are open for it ಅಂದರೆ ಮಾತ್ರ ಅದನ್ನು ರಿಸೀವ್ ಮಾಡ್ಕೊಳ್ಳೋಕೆ ಸಾಧ್ಯ. ಇಲ್ಲ ಅಂದರೆ ನೀವು ಅದನ್ನು ನೆಗ್ಲೆಕ್ಟ್ ಮಾಡಿರ್ತೀರಾ ಅಥವಾ ಆ ಚಾನ್ಸ್ನ ಮಿಸ್ ಮಾಡ್ಕೋತೀರಾ. Be ready. ನಿಮಗೆ ಸಿಂಕ್ರೋನಸಿಟೀಸ್, ಸೈನ್ಸ್, ಏಂಜಲ್ ನಂಬರ್ ಕಾಣಿಸೋದಾಗಿರಬಹುದು, ಫೆದರ್ ಸಿಗೋದಾಗಿರಬಹುದು, ಬಟರ್ಫ್ಲೈ ಕಾಣಿಸೋದಾಗಿರಬಹುದು, ಅಥವಾ ರಿಪೀಟೆಡ್ ನಂಬರ್ಸ್ ಕಾಣಿಸೋದಾಗಿರಬಹುದು. ಇದೆಲ್ಲ ನಡೀತಾ ಇದ್ರೂ ನೀವು ಅದನ್ನು ನೆಗ್ಲೆಕ್ಟ್ ಮಾಡ್ತಿದ್ದೀರಾ ಅಂದರೆ there is a message for this. Please ಅದನ್ನು ಚಾನಲಿಂಗ್ ಮಾಡಿ, ಏನದು ಅರ್ಥ ಅನ್ನೋದನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಲೈಫಲ್ಲಿ ಬರುವಂಥ ಚಾಲೆಂಜಸ್ ಏನಿದೆಯೋ that is going to end in a next 2 ಮಂತ್ಸಲ್ಲಿ. ಈ ಒಂದು ರೀಡಿಂಗ್ ನೀವು ಯಾವಾಗ ನೋಡ್ತಿರೋ ನಂಗೆ ಗೊತ್ತಿಲ್ಲ, ಮೇ ಬಿ ನೆಕ್ಸ್ಟ್ ಇಯರ್ ನೋಡಬಹುದು, 2 ಇಯರ್ಸ್ ಆದಮೇಲೆ ನೋಡಬಹುದು. ಬಟ್ ಯಾವಾಗ ನೋಡ್ತಿರೋ ಅಲ್ಲಿಂದ ನೆಕ್ಸ್ಟ್ 2 ಮಂತ್ಸಲ್ಲಿ ನಿಮ್ಮ major money problem is going to solve. ಕೆಲವೊಬ್ರು ಅಬ್ರಾಡ್ ಟ್ರಾವೆಲ್ ಮಾಡಬೇಕು ಅಂತಿದ್ದೀರಾ, ವೀಸಾ ಅಥವಾ ಪಾಸ್ಪೋರ್ಟ್ ಏನೋ ಒಂದು ಪ್ರಾಬ್ಲಮ್ ಆಗಿರಬಹುದು, ಅದು ಸಹ ಸಾಲ್ವ್ ಆಗ್ತಿದೆ ಇಲ್ಲಿ. ನಿಮ್ಮ ಲೈಫಲ್ಲಿ ನೀವು ಹೇಳಿ ಅಂದರೆ ಕೆಲವೊಂದನ್ನು ಕಮ್ಯುನಿಕೇಷನ್ ಏನು ಮಾಡಿದ್ದೀರಾ, ಕೆಲವೊಬ್ಬರಿಗೆ ಪ್ರಾಮಿಸಸ್ ಮಾಡಿದ್ದೀರಾ, ಮದುವೆ ಆಗ್ತೀನಿ, ಕೆಲವೊಬ್ಬರಿಗೆ ನಿನಗೆ ಹಣ ವಾಪಸ್ ಕೊಡ್ತೀನಿ, ಕೆಲವೊಬ್ಬರಿಗೆ ನಿನ್ನ ಹತ್ರ ಇಸ್ಕೊಂಡಿರೋ ದುಡ್ಡು ವಾಪಸ್ ಕೊಡ್ತೀನಿ. ಈ ರೀತಿ ನೀವು ಏನೇನು ಪ್ರಾಮಿಸಸ್ನ ಮಾಡಿದ್ದೀರೋ ಅದು ಎಲ್ಲದನ್ನು ನೀವು ಕಂಪ್ಲೀಟ್ ಮಾಡ್ತಿದ್ದೀರಾ ಇನ್ನು 2 ಮಂತ್ಸಲ್ಲಿ. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮ ancestors healing is most important, because ಇಲ್ಲಿ ಸ್ಟಾರ್ ಕಾರ್ಡ್ ಬಂದಿದೆ. ಇಲ್ಲೂ ನೀವು ನೋಡಬಹುದು, it's a healing process. ನಾನು ಒಂದ್ಸತಿ ಇಲ್ಲಿ ವಾಟರ್ಫಾಲು ಇಟ್ಟಿದ್ದೆ ನನ್ನ ಚಾನಲಲ್ಲಿ. ಆ ಒಂದು waterfall, it's a healing ಪರ್ಪಸ್ಗೆ ಬಳಸುವಂಥದ್ದು. ಅದು ಹಿಂಗೆ ನನ್ನ ಫ್ರೆಂಡ್ ಇಷ್ಟ ಅಂತ ಎತ್ಕೊಂಡು ಹೋಗ್ಬಿಟ್ರು. ಸೊ ಈ ವಿಷಯದಲ್ಲಿ ನಿಮಗೆ ಹೀಲಿಂಗ್ ಇಂಪಾರ್ಟೆಂಟ್ ಇದೆ. ಪ್ಲಸ್ ನಿಮ್ಮ ಆನ್ಸಿಸ್ಟರ್ಸ್ ಆಲ್ಸೋ ಸ್ಟಕ್ಡ್. ಅವರು ಯುಗ ಯುಗಗಳಿಂದ ಅಥವಾ generation to generation they are stuck. Please, ಅವರಿಗೆ ಹೆಲ್ಪ್ ಬೇಕಾಗಿದೆ, ಅವರಿಗೆ ಹೆಲ್ಪ್ ಮಾಡಿ. ನಿಮಗೇನಾದರೂ ಏಂಜಲ್ಸ್, ಸಾರಿ, ನಿಮ್ಮ ಆನ್ಸಿಸ್ಟರ್ಸಿಂದ ಮೆಸೇಜ್ ಬೇಕು ಅಂದರೆ ಒಂದು ಟೆಕ್ನಿಕ್ ನಾನು ಹೇಳ್ಕೊಡ್ತೀನಿ, ದಯವಿಟ್ಟು ಇದನ್ನು ಟ್ರೈ ಮಾಡಿ. ಯಾಕಂದರೆ ನಾನು ನೆಕ್ಸ್ಟ್ ಸೆಪ್ಟೆಂಬರ್ 17ರಿಂದ ನಿಮ್ಮ ಆನ್ಸಿಸ್ಟರ್ಸ್ ಏನು ಹೀಲಿಂಗ್ಗೆ ಅಂತ ಭೂಮಿ ಮೇಲೆ ಬಂದಿರ್ತಾರೋ ಅಕ್ಟೋಬರ್ 4th ಅಥವಾ ಅಕ್ಟೋಬರ್ 14thವರೆಗೂ ಇರ್ತಾರೆ. ಸಾರಿ, ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 14thವರೆಗೂ ಇರ್ತಾರೆ. ಅದಾದಮೇಲೆ ಅವ್ರು ಮತ್ತೆ ಅವರ ಇನ್ಕಾರ್ನೇಷನ್ಗೆ ಹೋಗ್ತಾರೆ. ಸೊ ನೀವೇನು ಮಾಡಬೇಕು ಅಂದರೆ ಒಂದು ವೈಟ್ ಕಲರ್ ಪೇಪರ್ ತೊಗೋಬೇಕು, ಅದ್ರ ಮೇಲೆ ಬ್ಲ್ಯಾಕ್ ಕಲರ್ ಪೆನ್ನಲ್ಲಿ ಬರೀಬೇಕು ನಿಮ್ಮ ಲೈಫಲ್ಲಿ ಏನು ಪ್ರಾಬ್ಲಮ್ ಆಗಿದೆ. ಎಕ್ಸಾಂಪಲ್ ಹಣ ಸ್ಟಕ್ ಆಗಿದೆಯಾ, ಎಕ್ಸಾಂಪಲ್ ಆನ್ಸಿಸ್ಟರ್ಸ್ ಆಸ್ತಿ ವಿಷಯವಾಗಿ ಸ್ಟಕ್ ಆಗಿದೆಯಾ, ಎಕ್ಸಾಂಪಲ್ ಹೆಲ್ತ್ ಇಶ್ಯೂ ಆಗಿದೆಯಾ, ಅಥವಾ ಜಾಬ್ ಸಿಗ್ತಾ ಇಲ್ವಾ, ಯಾವ ಪ್ರಾಬ್ಲಮ್ ಇದೆಯೋ ಆ ಒಂದು ವಿಷಯನ ಬರೀರಿ ಬ್ಲ್ಯಾಕ್ ಪೆನ್ನಲ್ಲಿ ಪೇಪರಲ್ಲಿ. ಆ್ಯಂಡ್ ನಿಮ್ಮ ಆನ್ಸಿಸ್ಟರ್ಸ್ ಯಾರಾದರೂ ಆಗಿರಬಹುದು, ತೀರೋಗಿರುವಂಥ ತಂದೆ ತಾಯಿ ಆಗಿರಬಹುದು, ತೀರೋಗಿರುವಂಥ ಅಜ್ಜಿ ತಾತ ಆಗಿರಬಹುದು, ಅಥವಾ ಸ್ವಂತ ಸೋದರ ಸೋದರಿ ಅಂದರೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರಾದರೂ ಆಗಿರಬಹುದು, ಅವರ ಹೆಸರನ್ನು ಬರೆದು ನಿಮ್ಮ ದಿಂಬು ಕೆಳಗಡೆ 4 ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ 3 ಡೇಸ್ ಇಟ್ಕೊಳ್ಳಿ. ಅದರಲ್ಲಿ ಆ 3 ಡೇಸಲ್ಲಿ ಅವ್ರು ನಿಮ್ಮ ಕನ್ಸಲ್ಲಿ ಬಂದೇ ಬರ್ತಾರೆ 100%. If they need healing ಅಥವಾ ಅದ್ರ ಬಗ್ಗೆ ನಿಮ್ಮ ಲೈಫಲ್ಲಿ ಬ್ಲಾಕೇಜಸ್ ಇದ್ದರೆ ಖಂಡಿತ ಅವ್ರು ನಿಮ್ಮ ಕನ್ಸಲ್ಲಿ ಬರ್ತಾರೆ, ಅದ್ರ ಬಗ್ಗೆ ನಿಮಗೆ ಕಮ್ಯುನಿಕೇಷನ್ ಮಾಡ್ತಾರೆ. ಹಾಗಿದ್ರೆ ಅವ್ರಿಗೆ ಹೀಲಿಂಗ್ ರಿಕ್ವೈರ್ಮೆಂಟ್ ಇದೆ ಅಂತ ಅರ್ಥ. ಸೊ ಇದನ್ನು ಒಂದು ಚಿಕ್ಕದಾಗಿ ನೀವು ಟೆಸ್ಟ್ ಮಾಡ್ಕೋಬೋದು, because ಇಲ್ಲಿ ಆನ್ಸಿಸ್ಟರ್ ಸ್ಟಕ್ ಎನರ್ಜೀಸ್ ಕಾಣಿಸ್ತು, ಹಾಗಾಗಿ ಹೇಳಿದೆ. ಸೊ ಇದು ನಿಮ್ಮ ಅರ್ಜೆಂಟ್ ಮೆಸೇಜ್ ಆಗಿತ್ತು. I hope ಈ ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.